ಏನ್ ಮಾಡೋದಪ್ಪ ಈ ಜೀವನ? ರೊಕ್ಕ ತರೋದು ಈ ಹೊಲಕ್ಕೆ ಹಾಕೋದು, ರೊಕ್ಕ ತರೋದು ಹೊಲಕ್ಕೆ ಹಾಕೋದು, ಮನ್ಯಾಗ ಸಂತಿ, ಮಕ್ಕಳ ಲಗ್ನ, ನನಗ ಸಾಕಾಗೋಗೈತಿ. ಮನ್ಯಾಗರ ಕಾರ್ಯ ಬಂದೈತಿ, ರೊಕ್ಕ ಹುಟ್ಟುವಲ್ತ. ಕೊಟ್ಟ ಸಾಲಗಾರ ಮನಿಗೆ ಬಂದ ಬಂದ ಭಯ ಆತಾರ. ರೈತನ ಬಾಳೆನ ಹಿಂಗ. ಹೊಲ ಇರುದ ಎರಡು ಎಕರೆ ಐತಿ, ಬೆಳೆಸಾಲ ಬ್ಯಾಂಕ್ನಾಗೂ ಭಾಳ ಸಿಗೋಲ್ಲ, ನಮ್ಮ ಸಾಲಾರ ಸಿಕ್ಕಾಪಟ್ಟೆ ಐತಿ. ಏನ್ ಮಾಡಂಗಿಲ್ಲ, ಮತ್ತ ದೇವ್ರದಾನ. ಈ ಎರಡು ಎಕರೆ ಹೊಲ ಐತಲ್ಲ ಕೊಡೋಣ. ಹೆಂಗಿದ್ರು ಈಗ ಮೂವತ್ತು ನಲ್ವತ್ತು ಲಕ್ಷಕ್ಕೆ ಹೋಗೇ ಹೋಕ್ಕಾವ. ಈ ಹೊಲ ಕೊಟ್ಟ ಏನ ಇದ್ದ ಸಾಲ ಹರದ ಮನ್ಯಾಗ ಕಾರ್ಯ ಮಗಿಸಿ ಮತ್ತೊಂದ್ ಎರಡು ಎಕರೆ ಹಿಡಿದ್ರಾತು. ಮತ್ತೇನ್ ಮಾಡಕ್ ಆಗುದಿಲ್ಲ. ಮಳಿ ಪಳಿ ಚಂದಾಗಿ ಆಗಿದ್ರೆ ಭೂಮ್ಯಾಗ ಬರ್ಬೋದು, ಮಳಿನೇ ಇಲ್ಲ ಅಂದಾಗ ರೈತ ಏನ್ ಮಾಡಕ್ ಆಗುದಿಲ್ಲ. ಆಯ್ತು, ಅವ್ರಿಗೆ ಭೇಟಿಯಾಗಿ ಹೊಲದ್ ಮಾತಾಡಿದ್ರಾತು.
ಹಲೋ, ಹಾ ನಾನೇ ಸಿದ್ದಪ್ಪನ ಮಕ್ಕ ಮಗ ಮಾತಾಡುದೆ. ಹಾ ಅದು ಯಾವ ಯಾವಾರ ಆಗೈತಲ್ಲ ಅದು ಮೊನ್ನೆ ಹೇಳಿದ್ನೆ ನಾ ಅವಂಗ ಮೂವತ್ತು ಕೊಡ ಅಂತೇಳಿ ನಮ್ಮ ಅಮ್ಮಗೆ ಹೇಳಿದ್ನಿ ರಾಜುಗೆ. ಯಾ ಎರಡು ಎಕರೆನಾ ಯಾವಾರ ಬಂದು ಅಂದ್ರೆ ಗಿರಾಕ ನಿನಗೆ ಹಿಡುದನೇ ಇಲ್ಲ ನಾನು, ಹಿಡಿದು ಹೇಳ್ತಾನೆ ನಿನಗೆ. ತುಟ್ಟಕ್ಕಾವ ಈಗ ಭೂಮಿ ರೈತರು ಈಗ ಮಕ್ ಅದ್ಲಿನಂಗಿಲ್ಲ. ಇಲ್ಲೇ ನಮ್ಮ ಅಮ್ಮ ಬಂದ, ಹಾ ಮಾತಾಡಿ ನಿನಗೆ ಹೊಳ್ಳಿ ಫೋನ್ ಹಚ್ಚಿ ಏನಿದ್ದದ್ದು ಹೇಳ್ತಾನ. ಹಾ ಹ್ಮ್ ರಜಾ ಇವ ಹಶನರಣ ಇವ ಹನುಮಂತ ಹೇಳಿದ್ದ, ಯಾವಾರ ಒಂದ್ ಎರಡು ಎಕರೆ ಹೊಲ ಇದ್ರು ನೋಡು, ಮತ್ತೊಂದು ಗುಂಟೆ ಜಾಗ ನೋಡು ಅಂತೇಳಿ ಹೇಳ್ಯಾನ.
ಹ್ಮ್. ಹಾ ಹಾ
ಅದಕ್ಕ ಹೆಂಗೀಗ ಮತ್ತ ಅದನ್ನ ಮಾತಾಡ ಆಡಕತ್ತಿದ್ದೆ ನೋಡಿ.
ಹಾ.
ಯಾವಾರ ಎರಡ್ ಎಕರೆ ನಿಂತ ಅರ್ಪಿ ಇದ್ರ ಹೇಳ.
ಈಗ ಅವ್ನ್ ಕೂಡ ನಿನ್ನ ಮಾತಾಡಿದಿನ
ಹ್ಮ್ ಅದು ಮೊನ್ನೆನು ಮೂವತ್ ಕೊಟ್ಟಿದ್ದ, ಅದಕ್ಕ ಕಡಿಮೆ ಕೊಟ್ರಿ ಅನ್ನವ.
ನಿನ್ನ ಏನಾರ ವ್ಯವಹಾರ ಕುಣ್ಸಿದ್ವಿ ಅಂದ್ರೆ ಮುಗ್ದ ಹೋತ. ಅವಂಗ ಹೇಳಾಕ ಒತ್ತರಾಗಿ ಬಂದ್ ಹೋಗಿ ಪೇಕಾನಿಗೆ ಹೋಗಿ ಹೇತ್ ಬಂದ್ರು ಅದೇನ್ ವ್ಯವಹಾರ ಮುಗಿದಿಲ್ಲ. ಮತ್ತ ಮಾಡ್ಕೊಂತ ಬ ಬ ಮಾಡ್ಕೊಂತ ಯಾವಾಗ ಮುಗಿಬೇಕದ?
ಹ್ಮ್ ಏ ಅವ್ರು ಮಾಡಿದ್ದದ, ನಾವ್ ನಾ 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 ಮಾಡಿದ್ದೇನ ಅದ.
ಹಾ, ಅದಕ್ ನಿನ್ ಕೂಡ ಮಾತಾಡ್ಕ ನನಗೂ.
ಅವಲೇ ಅವ ಇವ ಫೋನ್ ಹಚ್ಚಿದ್ದನವ, ಮ್ಯಾಲಿ ಮನಿ ಸಿದ್ದ ಫೋನ್ ಹಚ್ಚಿದ್ದನವ.
ಹ್ಮ್ ಹಚ್ಚಿದ್ದ
ಅವಂಗ ಮೊನ್ನೆ ಅದೊಂದು ಇದು ನಾಲ್ಕು ಎಕರೆ ಹೊಲ ಐತಲ್ಲ, ಮುಗಿಸಿದ್ವಲ್ಲ ಅದ್ರ.
ಅದ ಆಗೇತಿ.
ಹಾ ಅದ ಅದ್ ಅಮೌಂಟ್ ಕೊಡುದಿತ್ತವ ಇನ್ನೊಂದಿಷ್ಟ ಬಾಕಿ ಉಳಿಸ್ಕೊಂಡಿದ್ದ ಅವ್ ಕೊಟ್ಟಾನಿಲ್ಲ ಅವ.
ಎಷ್ಟ್ ಹೇಳ?
ಇನ್ ಎರಡೂವರೆ ಲಕ್ಷ ರೂಪಾಯಿ ಕೊಡ್ದೆ
ನಾ ನಿನ್ ಕೈಯಾಗ ಮೊನ್ನೆ ಕೊಟ್ಟೇನಿ ರಾಜ.
ಅವ ಕೊಟ್ಟಿದ್ದನ ಅದ.
ಹಾ
ಹಾ ಸರಿ ಹೋತ್ ಬಿಟ್ ನಡಿತೈತಿ ಈಗ.
ಈಗ ಯಾವಾರ ಬಂಕ್ ಅಂದ್ರ ಅವ ಹನುಮಂತಗ ಒಂದ್ ಗುಂಟೆ ಆಗ ಎರಡ್ ಎಕರೆ ಹೊಲ ಕೇಳ್ಯಾನ.
ಹಾ ಹಾ ಕೇಳ್ಯಾನ
ಫೋನ್ ಮಾಡಿದ್ದ ಹೇಳ್ಯಾನ ಅವಂಗ ಐವತ್ತ ಹೇಳ್ಯಾನ.
ಹಾ ಹಾ
ಅಟ್ರಾಗ ಒಂದ್ ಹದ್ನಾರ ಯಾರ ನಿಂಗ್ ಬಂದ್ರ ಒಂದ್ ಹದಿನೈದು ಹದಿನಾರಾಗ.
ಹ್ಮ್ ನೋಡೋಣ ತಡಿ, ಯಾವ ಬಂದು ಅಂದ್ರ ಫಸ್ಟ್ ಅವಂಗ ಹೇಳ್ಬಿಡು ನಂಗಾರ.
ಹ್ಮ್ ಹ್ಮ್
ಈಗ ಹ್ಞೂ ಅಂದಿಯಲ್ಲ ಅವಂಗ. ಹ್ಮ್ ಆಯ್ತು ಆಯ್ತು ಹಂಗಾರ.
ಹ್ಮ್ ಈಗ ಚ ಚ ಹಂಚ್ಗಾರ ಕೊಡ್ತಾನ ಬಕ್ ಅಂದ.
ಹಾ ಹಾ ಬ್ಯಾಡ ಬೇಡ, ಈಗ ವ್ಯವಹಾರ ಮಾತಾಡ್ಸು ಮಾತಾಡು ಮಟನು ಸಂಜೆ ಅವಂಗ ಏನು ಮಾತಾಡಕ್ ಹೋಗ್ಬೇಡ.
ಹ್ಮ್ ಅಲ್ಲ
ಯಾವ್ದೇ ವ್ಯವಹಾರ ಬಂದ್ ಕುಂತೈತ್ ಅಂದ್ ಮ್ಯಾಲ ಹನುಮಂತಗ್ ಹೇಳಾಕ್ ಬರ್ತೈತ್ ನಾವ್.
ಹ್ಮ್ ಅಲ್ಲ ಕೈಯಾಗ ಬಕ್ ಭೂಮಿನ ಇಲ್ಲಲ್ಲ, ಎಲ್ ಮಾ ಮಾತಾಡ್ತೀಳ ಅದಕ್ಕ ಅಂತ ಹೇಳೀನಿ.
ಹಾ ಅದ ನೋಡೋಣ ತಡಿ ಯಾರು ಬಂದ್ರ ಬರ್ತಾವ.
ಹದಿನಾರ ಮಟ ಬಂದ್ರ ಹಿಡ್ದ ಉಳ್ದಿದ್ದ ಒಂದ್ ಇಪ್ಪತ್ತೈದು ಇಪ್ಪತ್ತಾರು ನಾವು ಹಿಡ್ಕೊಂಡು.
ಹ್ಮ್ ಆಯ್ತ್ ಆಯ್ತ್ ಆಯ್ತು.
ಹ್ಮ್
ಅದು ಈಗ ದಂಧೆಗೂ ಕಡಿಮೆ ಆಗ್ಯಾವ ಬಿಡ್ಲಿ ಅವ, ಹೌದಲ್ಲ? ಮದ್ದಿನಂಗ ಅಷ್ಟು ಸ್ಪೀಡ್ ಇಲ್ಲ ಈಗ.
ಹ್ಮ್
ಎಲ್ಲಾ ರೈತ ಬಿತ್ತಿದ್ರೆ ಬೆಳೆ ಬರ್ತೈತಿ ಅನ್ನೋದು ತಿಂಕ ಎಲ್ಲ. ಎಲ್ಲಾರು ಸೈಟ್ ಮಾಡೋದು, ಭೂಮಿ ಮಾರೋದು, ಅದನ್ನ ಮಾಡೋದು ಇದನ್ನ ಮಾಡೋದು ಮಾಡಾಕ್ ಬಿಟ್ಟಾರ ಈಗ. ಈಗ
ಮತ್ತ ಅವ್ರು ಬೆಳೆದಿದ್ದ ಬೆಳೆಗೆ ರೊಕ್ಕನೂ ಸಿಗುದಿಲ್ಲ, ಬರಬ್ಬರಿ ರೊಕ್ಕ ಬೆಲೆನೂ ಇಲ್ಲ.
ಹ್ಮ್ ಹಂಗ ಆಗೈತಿ ಈಗ.
ಹಿಂಗಾಗಿ ಆತ್ಮಹತ್ಯೆ ಮಾಡ್ಕೊಂಡು ಮೊನ್ನೆ ಹರ್ಷ ಸತ್ನ. ಹಿಂಗೆಲ್ಲ ಭಾಳ ಅದಾವು.
ಈಗ ಅವ್ರು ಮಾಡಿದ ಖರ್ಚಿಗೆ ಮ್ಯಾಲ ಗೌರ್ಮೆಂಟ್ ಕೊಡೋ ಬೆಲೆಗೆ ಅದಕ್ ಇದಕ್ ಏನ್ ಸಂಬಂಧನ ಇಲ್ಲ. ಹೋಲ್ ಬಿಡ, ಯಾವ ಗಿರಾಕ್ ಬಂದು ಅಂದ್ರ ಅವಂಗ ಹನುಮಂತ ಕುಂದರ್ಸ್ಕೊಡೋಣ.
ಹ್ಮ್ ಹಾ
ಹಾ
ನೀನು ಒಂದ್ ಫೋನ್ ಮಾಡಿ ಮಾತ್ ಮಾತಾಡ್ಬಿಡವು ಮತ್ತೆ ಹಚ್ಚಿ ಮಾತಾಡ ತಗೋ.
ಹ್ಮ್ ಆಯ್ತು ಆಯ್ತು. ಹಾ ತಗೋ. ಏ ಮುತ್ತಣ, ಅದ ಮಣ್ಣಿದ ಅಮೌಂಟ್ ಕೊಟ್ಟಿದ್ನಲ್ಲ, ಅದ ಏನಾತ ಜಗದ?
ಎಷ್ಟ ಮೂವತ್ತ ಕೊಟ್ಟಿದ್ದನ ನಾನ ಅದ್ರ ಅವನ ತೋ
ಹಾ ಹಾ ಏ ಏ ಏ ಮುಚ್ಚ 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 ಮುಚ್ಚ, ಮುಂದಿನ ಗೊತ್ತಾಕೈತಿ, ಮುಂದಿನ ಮಾತಾಡಬೇಡ.
ಹೇಳಿಂಗ್ ತಗೋ ನೆನ್ನೆಣ.
ಬಿಡಿಂಗ ಹಂಗ ತೂ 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 ಅಂದ್ಕೊಟ್ರು ಮತ್ತ ಜನ ಬೈತಾರ.
ಹ್ಮ್ ನೀನ್ ನೀನ್ ನಿನ್ ಕೈಯಾಗ ಇಪ್ಪತ್ತು ಉಳಿದತ್ತಲ್ಲ, ನೀ ಏನ್ ಮಾಡಿದಿ?
ಅದ ಮೊನ್ನೆ ಒಂದ್ ಎರಡ್ ಗುಂಟೆ ಜಾಗ ನೋಡಿ ಬಂದೆ ನಾನು, ನನಗ ನಿನಗೂ ಕೂಡಿ.
ಹ್ಮ್ ಹ್ಮ್ ಹ್ಮ್
ಅದೊಂದ್ ಸ್ವಲ್ಪ ಮಾಲಕ್ ಬರ್ತಾನಂತ, ಅವ್ನ್ ಹೋಗಿ ಭೇಟಿಯಾಗಿ ಬರ್ತಾನೆ ನಾನು. ಹಾ ನೀನ ಅವ ಇವ ಮ್ಯಾಲಿನ ಸಿದ್ದ ಅವ ಅಕೌಂಟಿಗೆ ರೊಕ್ಕ ಹಾಕ್ತಾನೆ ಅಂದಿದ್ದ.
ಅವ ಇದ್ಯಾ? ಹ್ಮ್ ಹ್ಮ್ ಹ್ಮ್
ಹ್ಮ್ ಅವ ಅಕೌಂಟಿಗೆ ರೊಕ್ಕ ಹಾಕ್ತಾನೆ ಅಂದಿದ್ದ. ಹೋಗ ಅದ ಅಕೌಂಟಿಗೆ ಜಮಾ ಆಗಿದಿಲ್ಲ ನೋಡ್ಕೋ.
ಹ್ಮ್
ಜಮಾ ಆಗಿಲ್ಲ ಅಂತಂದ್ರ ಅವ ಫೋನ್ ಹಚ್ಚಿ ಏನ್ ಅನ್ನೋದು ವ್ಯವಹಾರ ಸುದ್ದಿ ಮಾಡ್ಕೋ. ನಾ ಇಲ್ಲಿ ಸುದ್ದಿ ಮಾಡ್ತೇನೆ, ನನಗೊಂದ್ ಗುಂಟೆ ಆಕೈತಿ, ನಿನಗೊಂದ್ ಗುಂಟೆ ಆಕೈತಿ.
ಹ್ಮ್ ಹ್ಮ್
ಮತ್ತೆ ಯಾವಾಗ ಬಂದಾಗ ಮತ್ ನೋಡ್ಕೊಳ್ಳೋಣ. ಹಾ
ಸರಿ. ನೀನ್ ಅದ ಇವತ್ತ ರೊಕ್ಕ ಬರ್ಬೇಕಾರ ಒಂದ ಮೂ ಮೂವತ್ತು ನಲ್ವತ್ತು ತೊಗೊಂಬಂದ್ಬಿಡು.
ಹ್ಮ್ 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 ಆಯ್ತು ಆಯ್ತು.
ಹಾ ಯಾರ್ ತೊಲಿ ತೋ
ಹ್ಮ್ ತೋ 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 ಅನ್ನಕ್ ಹೋಗ್ಬೇಡ.
ಎರಡ್ ತೊಲಿ ಬಂಗಾರ ತೊಂಬರ್ ಅನ್ಯನ.
ಒಲಿ ಅಂದ್ಯಾ ನಂಗ ತೂತು ಅಂದ್ರ ಮತ್ ತಪ್ಪಾಕೈತದ ಅದಕ್ಕ.
ಹಾ
ಸರಿ ಮುಗಿಸೊಂಬಾನಿ.
ಹ್ಮ್ ನಾವ್ ಓಕೆ ನೋಡ.
ಹಾ ಹಲೋ ಮಾವ. ಹಾ ಅದ ನೀ ಒಂದ್ ಗುಮ್ಟೆ ಜಾಗ ತಗೊಂಡಿದ್ದಿಲ್ಲ, ಅಲ್ಲೇ ಸೈಟ್ ಕಡೆ ಬರತಾನೆ ಮಾಲಕ್ನ ಬಂದಾನಂತ ಬಂದ ಬಿಡ್ನಿ ಅಲ್ಲೇ. ಹಾ ಹಾ ತಡ್ರಿ ತಡ್ರಿ.
ಏ ತಮ್ಮ, ಮೊನ್ನೆ
ಹಾ ಮಾಮ ಒಂದ ಒಂದ ಹತ್ತು ನಿಮಿಷ ಬಿಟ್ಟು ಹಚ್ತಂತ್ರಿ. ಹಾ ಇಲ್ಲಿ ಕಸ್ಟಮರ್ ಅದಾರ ಒಂದಿಟ್ಟು ಒಂದ್ ಸ್ವಲ್ಪ ಮಾತಾಡ್ತಾನೆ ಅತ್ತ. ಹಾ ಹೇಳ್ರಿ.
ಮೊನ್ನೆ ಮ್ಯಾಲಿನ ಮನಿ ಏನ ಅವ್ರ ತೆಗ್ಗಿನ ಮನಿ ಅದ?
ಆ ಮ್ಯಾಲಿ ಮನಿ ಸಿದ್ದಣ್ಣ ಅಂತ್ರಿ.
ಹಾ, ಆ ಹೊಲ ನೀನ ಮುಗಿಸೇನಪ್ಪ?
ಹಾ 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 ಹೌದ್ರಿ, ನಾವ ಮುಗ್ಸೀವ್ರಿ.
ಏ ತಮ್ಮ, ನಂದು ಒಂದ್ ಎರಡ್ ಎಕರೆ ಹೊಲ ಐತಿ, ನಮ್ಮ ಒಟ್ಟ ಸಾಲ ಸಮದ ಆಗ್ಯಾವ ನೋಡಿ.
ಹ್ಞೂ ರೀ
ಚಲೋ ಗಿರಕ್ಕಿದ್ರ ತೊಗೊಂಬಂದ್ ನಂದೊಂದ್ ಹೊಲ ಮುಗಿಸ, ಬೇಕಾರ ಹೊಲ ತೋರಿಸ್ತೇನೆ ನಿನಗ.
ಹ್ಞೂ ರೀ ಹ್ಞೂ. ಇಲ್ರಿ ಮಾಡ್ಬೋದ, ಅದಕ್ಕೇನಿಲ್ಲ. ಈಗ ಮೊದ್ಲಿನಂಗ್ ಗಿರಾಕಿನೂ ಇಲ್ರಿ ಈಗ. ಈಗೆಲ್ಲಾ ಜನ ಅಷ್ಟ್ ಹೊಲ ತಗೊಳಕ ಮುಂದಿಲ್ಲ. ಆದ್ರೂ ನೋಡೋಣ ಬರ್ರಿ, ಹೊಲಾನ ತೋರ್ಸುವಂತ್ರೆ.
ಹೇ ಹೊಲ ಏನು ತಮ್ಮ, ತಗೊಂಡವ ನೆನಸ್ಬೇಕ, ಆದ್ರ ಮಸ್ತ್ ಐತಿ, ಬೇಕಾರ ಹೊಲ ನೋಡ್ಬಾನಿ.
ಹಾ ಈಗ ಮೊದ್ಲಿಕಿನ ಹೆಂಗೈತ್ರಿ, ಈಗ ಮೊದಲ ಹೊಲ ಒಬ್ಬ ತಗೊಂಡವ ಹೊಲಾನ ಮಾಡ್ತಿದ್ದ, ಈಗ ಹೊಲ ತಗೊಂಡ ಸೈಟ್ ಮಾಡ್ತಾರ.
ಹ
ಹಂಗಾಗಿ ಹೊಲ ದಾರಿಗಿದ್ರ ಅಟ್ಟ ಹೊಕ್ಕ್ಯಾರ ಈಗ. ಹಂಗ ಮೊದ್ಲಿನಂಗ ಗಿರಾಕಿಲ್ಲ.
ಏ ದಾರಿಗೇನಾಯ್ತಪ್ಪ ನಂದ?
ನೋಡೋಣ ಬರ್ರಿ, ನೀವು ಹಂಗೆ ಕೊಡುವಂಗಿತ್ತಾರ ತಗೊಳಕ್ ಬರ್ತೈತಿ, ಅದಕ್ಕೇನಿಲ್ಲ.
ಏ ಮೊನ್ನೆ ನಮ್ ಬಾಜು ಹೊಲ ಬೇಕಾದಂಗ ರೇಟ್ ಮುಗ್ದೈತ್ ಮತ್ತ.
ಹಾ ಹಂಗ ಕುಂದಿರ್ತೈತಿ ಬರ್ರಿ, ನೋಡೋಣ ಬರ್ರಿ.
ಇತ್ತಾಗಪ್ಪ ಹೊಲ, ಆ ಇದ ನೋಡ್ ನಮ್ಮ ಹೊಲ ನೋಡಿ, ದಾರಿಗೆ ಐತಿ.
ಈ ಕಡೆಕೇನ್ರಿ? ಹಾ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ಚಲೋ ಐತ್ರಿ ಹೊಲ. ಪೀಕು ಚಲೋ ಬರ್ತೈತೇನ್ರಿ ಇದ?
ಭಾರಿ ಪಾ, ಮಳಿ ಇಲ್ಲದಕ್ಕೆ ಹಿಂಗ ಆಗೈತ್ ನಮ್ ಬಾಳೆ. ಸಾಲನ ಆಗೋದಲ್ವ ನಮ್ದ.
ಹ್ಞೂ ರೀ, ಪೀಕ್ ಚಲೋ ಬರ್ತೈತೇನ್ರಿ ಹಂಗಾರ ಇದು?
ಹೇ ಚಲೋ ಬರ್ತೈತ್ಪಾ. ಈಗ ಮೊನ್ನೆ ಇವಂದ ಹೆಂಗ್ ಮುಗಿತ್ಪ ಅದ?
ಎಷ್ಟ್ ಐತ್ರಿ ಇದು ಹೊಲ?
ಇಲ್ಲಿಂದ ಆ ಕಂಬ ಐತಲ್ಪ, ಇದು ಒಟ್ಟ ಟೋಟಲ್ ಎರಡ್ ಎಕರೆ ಹೊಲ ನೋಡು.
ಹಾ ಹ್ಮ್ ನಿಮ್ಗೆ ಎಷ್ಟಕ್ ಮಟ ಬೇಕ್ರಿ ಈಗ?
ನಮಗೂ ಸಾಲ ನಾಳೆ ನಾಡ್ದ ಕೊಡಂತ ಬೆನ್ನ ಹತ್ಯಾರಪ್ಪ. ಅದಕ್ಕ ಇದನ್ನ ದೌಡ್ ವ್ಯವಹಾರ ಮುಗಿಸ್ಕೊಡ. ನಿಮ್ದು ಏನೈತಿ ಪರ್ಸೆಂಟೇಜ್ ನಾವು ಕೊಡ್ತೇವೆ, ಅಟ್ಟ ನೋಡಿ ಮುಗಿಸ. ನಾನು ಸಾಲಗಾರಿಗೆ ಇಂಥ ದಿನ ಅಂತ ಹೇಳ್ತೇನೆ. ಅದಾವನ ಗಿರಕ್ಕೆ.
ಅದ ಒಬ್ಬ ಇದ್ದಾನ್ ಅದಾನ್ರಿ ಅವ, ಅವ ನಮ್ಮ ಅಣ್ಣ ಕೇಳ್ಕೊಂಬರಕ್ ಹೋಗ್ಯಾನ್ರಿ.
ಹಾ
ಅವ ಹ್ಞೂ ಅಂದಾನ ಅಂದ್ರ ಅವಂಗ ನಿಮ್ಗ ಹೊಂದಿಸ್ಬಿಡ್ತೇವಿ.
ಹಾ
ಇದೇನೈತಲ್ಲ ನಿಮ್ಗೆ ಕೊಡೋದು ಕೊಡುವಂತ್ರಿ.
ಹಾ
ಈಗ ಹದಿನೈದು ಲಕ್ಷ ಅಂದ್ರೆ ನಿಮ್ಗೇನ ಬಾಳ ಇದ ಲಾಸ್ ಆಗೋದಿಲ್ಲ. ಐದ್ ಲಕ್ಷ ರೂಪಾಯಿ ನಿಮ್ ಸಾಲ ಮುಟ್ಟಿಸ್ರಿ, ಹತ್ತು ಲಕ್ಷ ರೂಪಾಯಿದಾಗ ಮತ್ತ್ ಒಳ್ಳೆ ಎರಡ್ ಎಕರೆ ಹೊಲ ಎಲ್ಲೇ ಒಂದ್ ಕಡೆ ಹುಡ್ಕೊಂಡು ಇದು ಮಾಡಾಕ್ ಬರ್ತೈತಿ.
ಭಾಳ ಆಯ್ತು ಸಾಲ, ಮನ್ಯಾಗ ಕಾರ್ಯ ಐತಿ.
ಅಷ್ಟೇ ಐತ್ರಿ, ಮತ್ತೆ ಮಾಡಾಕ್ ಬರ್ಲಿ ಅದ
ಇಪ್ಪತ್ ಇಪ್ಪತ್ತೈದಕ್ಕಾರ ಮಾಡು.
ಅಷ್ಟೇ ಆಗೋದಿಲ್ಲ ಬಿಡ್ರಿ. ಸುಮ್ಮನೆ ಯಾಕ ನಿಮ್ ನಿಮ್ಗೆ ಹಂಗೇನ್ರಿ ಕೊಡುವಂಗಿತ್ತಿರ್ಬೇಕ, ಬ್ಯಾರೆದಾರ್ ಕೊಡ್ರಿ. ಈಗ ನೀವು ಹ್ಞೂ ಅಂದ್ರೆ ಹೋಗಿ ಮಾತಾಡ್ತೇನ್ರಿ, ಇಲ್ಲ ಅಂದ್ರೆ ಇಲ್ಲ. ಮತ್ತೆ
ಹದಿನೈದಕ್ಕಂತ್ರಿ ನೋಡು, ಹೊಸಿರಿದ್ರ ಕೇಳಿ ಇದನ್ ಮಾಡ.
ಹದಿನೈದು ಹದಿನೈದು ಲಾಸ್ಟ್ ಇದು ಮಾತಾಡ್ತೇನ್ರಿ, ಸ್ವಲ್ಪ ಚಕಡಿ ಓಡಾಡಿಸ್ತೇನೆ, ಸಿಕ್ಕು ಅಂದ್ರೆ ಆತ, ಇಲ್ಲ ಅಂದ್ರೆ ಇಲ್ಲ. ಹ್ಮ್ ಆಯ್ತ್ ಆಯ್ತ್ ಆಯ್ತು.
ಆಯ್ತಾಯ್ತು, ಅಷ್ಟ್ ಮಾಡುವಪ್ಪ.
ಧೂಮಪಾನ ನೀ ನೀ ನಿಷೇಧಿಸಲಾಗಿದೆ. ಪ ಪ ಪ ಪ ಪ್ರಾಣಿಗಳು ಹಿಂಸೆ. ಏ ಇದ್ಯಾ? ಏ ಇದ್ಯಾ?
ನಮ್ಮ ಅಮ್ಮ ರಾಜಾ ರೊಕ್ಕ ಮೂವತ್ತು ಲಕ್ಷ ಲಕ್ಷ ಹೇಳಿದ್ನಲ್ಲ, ಯಾವಾಗ?
ಆ
ಹಾ ಯಾ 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 ಹಡ್ಪದ ಯಾರ್ಲಿ?
ಆ
ನೀನ್ ನೀನ್ ಹೇಗರ್ನ ರೊಕ್ಕ ನಮ್ಮ ರಾಜ ಹೇಳಿದ್ದ ಮೂವತ್ತಲೇ.
ಅಪ್ಪ ಅಪ್ಪ
ಯಾವ ಹಡ್ಸಿ ಮಗನ್ ತಂದ ಎಲ್ಲೆಲ್ಲಿ ತಡಿಲೇ, ತಡಿ ತಡಿ. ಏ ಅವಂಗ ಫೋನ್ ಮಾಡ್ತಾನ ಈಗ, ಅವ್ನ್ ಕೂಡ ನೀನ ಒಂದ್ ಎರಡ್ ಮಾತ ರೊಕ್ಕದ ಮಾತಾನ ಅವ್ನ ರೊಕ್ಕ. ಮಬ್ಬಡಿಸಿ ಮಗನ್. ಏ ತಡಿ ಅಂತ ಹೇಳತಾನಿಲ್ಲ ಮಾ, ಈಗ ಮಾಡ್ತಾನೆ. ಹಾ ತಡಿಲೇ, ಹಾ ತಡಿ. ಹ್ಮ್ ಯಾ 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 ಸುಳೆ ಮಗ ರೊಕ್ಕ ರೊಕ್ಕ ಕೊಟ್ಟಾನ ಇಲ್ಲ ಅವಂದ ಫೋನ ಹತ್ವಲ್ದೆ ಈಗ ಒಳ್ಳೆ ಹತ್ತಾನೆ. ನೀ ರಾ ರಾ ನಮ್ಮ ರಾಜನ್ ಕಾಯಿ ಕೊಟ್ಟಿನ? ಅವ್ರ ಅಪ್ಪ ಅಪ್ಪನ ಕಾಯಿ ಕೊಟ್ಟಿಯ? ಏ ರೊಕ್ಕ ಇಸ್ಕೊಂಬ. ಹಾ ನನ್ನ ನನ್ನ ಏ ಹೋದಾಕತ್ತೈತೆ. ಯಾ ತಡಿ ತಡಿ, ಇನ್ನೊಮ್ಮೆ ಮಾಡ್ತಾನೆ. ಎಂತ ಹೊಳೆ ಮಗನ್ ತಗಲ್ ಮಾಡಿದ್ಲೇವ ಇದಕ್ಕರ ಬಾ ಹಾ ಇಲ್ಲ. ಹ್ಮ್ ಹ್ಮ್ ತಡಿ ಅಟ್ಟ. ಇದಕ್ಕರ ಬಾ ಇಲ್ಲ ಏನಿಲ್ಲ. ಮತ್ತ ಹಚ್ಚಿನ ಈಗ ಹತ್ವಲ್ಲದ ಅವನ್ನ ಕರ್ಕೊಂಡ ಬರ್ತಾನ ಈಗ ಪಟ್ನ ಹಿಂಗ ಹೋಗಿ. ಅಡ್ಚಿ ಮಗನ್ ತಂದು ಅವನ ನಮ್ಮ ರಾಜ ನಮ್ ನಿಮ್ಮ ಅಪ್ಪ ಅಲ್ಲಲ್ಲಿ ನಮ್ಮ ರಾಜ ಅವನ ಕರ್ಕೊಂಡ್ ಬರ್ತಾನೆ. ಮಗನ ಕರ್ ಹಾ ಹಾ ಅವನ್ನ ಕರ್ಕೊಂಡ್ ಬರ್ತಾನೆ. ಹಂಗ ಕೊಟ್ಟಿ ನೋಡ ಅವಂಗ ಹೇಳ.
ಅಪ್ಪ ಗೋಪಿಯ ಅಪ್ಪ.
ಆಗಿದ್ರಿ ಹೇಳ್ಬೋದಪ್ಪ. ಈ ಮುಖ ಮುಖ ಸೊಳೆ ಮಗನ್ ತಂದ್ ಕ್ಯಾಶ್ ನಮ್ಗೆ ಇಲ್ಲಿ ರೊಕ್ಕ.
ಏ ಎಷ್ಟೊತ್ತಲ್ಲಿ ಯಾರು ಹೋಗೋದಲ್ಲೇ ಆ ಕಡೆ ಹೋಗಿ ಆ ಕಡೆ ಸಾಯುದನ.
ಮಕ್ಕ ಆಡ್ತಾನ ಸೊಳೆ ಮಗ ರೊಕ್ಕ ಕೊಟ್ಟಿಲ್ಲ ಅಂತವ.
ಹಾ
ಅವ್ರ ಹಿಂಗ್ ಮಾಡ್ತಾರ ಹಿಂಗ ಆ ಅಂತಾನ.
ಇಲ್ಲ ಇಲ್ಲ ರೊಕ್ಕ ಫೋನ್ ಹಚ್ಚಿದ್ನ ಕೊಡ್ತಾನ ಅಂದಾನವ.
ಹ್ಮ್
ನೀ ಹೋಗಿ ಅವ್ನ್ ಕೂಡ ಜಗಳ ತಗದ್ ಬಂದಿಲ್ಲ ಅವಂಗ ಹೋಗಿ.
ನನಗ ಏನ್ ಅವ್ ಮಾತಾಡತಿ ಹೇಳಿವಲ್ದ, ನಿಂದು ಲೆಕ್ಕ ಅರಿವಲ್ದ ನನಗ.
ಇಲ್ಲ ಕೊಡ್ತಾನ
ಏನ್ ನಿಮ್ ಏನ್ ತಿಂಡಿ ಅಂತ ಕೇಳಿ ಹೇಳಿನ ಅವನ.
ಕೊಡ್ತಾನ ಅಂದಾನ ತಗೋ ಅವ. ಇವ ಒಂದ್ ಪಾರ್ಟಿ ಬಂದೈತಿ ಈಗ ಅದ. ಆ ಹನುಮಂತ ಹಚ್ಚಿದ್ದಿಲ್ಲ ಬೆಳಗ್ಗೆ ಫೋನ್, ಅವ ಸ್ವಲ್ಪ ಫೋನ್ ಹಚ್ಚ, ಎಲ್ಲದಾನ ಕೇಳವನ್, ಅವ್ನ್ ಕರ್ಕೊಂಡು ಹೋಗಿ ಭೇಟಿ ಮಾಡ್ಸೋನ್.
ಹನುಮಂತಗ
ಹಾ ಹಚ್ಚ.
ನೀ ಮಕ್ಕ ಮಾತಾಡ್ತೀನಿ ನಾ ಮಾತಾಡ್ಲಿ.
ಇಲ್ಲ ಮಾತಾಡ ಮಾತಾಡ, ಬೆಳಿಗ್ಗೆ ಮಾತಾಡ್ತಾವದಿ.
ಹಾಡು ಆಡ್ತತ್ತಲ್ಲ ಇದು ಇನ್ನು ನಾನು ಅವನಲ್ಲ ಅಂತೆ. ಹಲೋ
ಅಗ್ಗೋ ನೀನ್ ಕೈಯಾಗ ಮಾತಾಡಕ್ ಕೊಟ್ರ ಆ ಸತ್ಯನ ಹೋಗಿ ಸೂಟು ಬಂದ್ರು ನಿಮ್ ಮುಗ್ಸುದ್ರಿ ಮಾತ.
ಏ ಕಡಿಮೆ ಹ್ಞೂ ಲಲ್ಲ ಎಣ್ಣೆಗ ನಾನು ಮಾತಾಡ.
ಹಲೋ ಹಾ ಹನುಮಂತ, ಅದ ಏನ ಹೇಳಿದ್ದಂತಲ್ಲ ಮುತ್ತೋಗ ಹೊಲದ್ದ ಒಂದ್ ಪಾರ್ಟಿ ಬಂದೈತಿ, ಪಟ್ನ ಬಂದ್ಬಿಡಲ್ಲಿ ಮ್ಯಾಲ ಕ್ರಾಶಿಗೆ. ಹಾ ಬಾ ಬಾ. ಹಾ ಹೋಗಿ ಅತ್ತ ಹೋಗಿ ಮಾತಾಡ್ಕೊಂಡ ಹೊಲ ನೋಡ್ಕೊಂಡ್ ಬರುವಂತೆ, ಆಮೇಲೆ ಮಾತಾಡಕ್ ಬರ್ತದ ಬಾ.
ಹಂಗಾರ ರೊಕ್ಕ ರೊಕ್ಕ ತಗೊಂಡ್ ಬಾ ಅಂತ ಹೇಳಂಗ.
ಸುಮ್ನೆ ಇರ್ಲಿ ಪಾ, ಸತ್ ಹೋಗಿ ಅತ್ತಾಗ. ಹ್ಮ್ ಆಯ್ತ್ ಆಯ್ತ್ ಆಯ್ತ್. ಹ್ಮ್ ಬಾ, ಬರ್ತಾನಂತ ಬಾ ಅವ.
ಯಾವಾಗ ಬಕ್ ಆಡ್ತಾನ ಮಗ.
ಮುತ್ತು ಹೊಲ ಹೇಳ್ಯಾನ, ಅವಾಗ ಹೇಳಿದ್ರಿ ಈಗ ಹೇಳ್ಯಾನ ಅವನು. ಏನ್ ನೋಡೋಣ ಎಂತ ತೋರಿಸ್ತಾರೋ ಏನೋ. ಚಲೋ ಹೊಲ ತೋರ್ಸಿರ್ ಬೇಸಕತ್ತೆ. ಈಗ ಅಟ್ಟ ರೊಕ್ಕ ಕೂಡಿಟ್ಟು ನಾವು ಹಿಡಿಬೇಕಂತೇಳಿ ಟ್ರೈ ಮಾಡೇವೆ. ನೋಡೋಣ ಏನಂತಾರೋ ಏನೋ, ಎಲ್ಲಿ ಹೊಲ ಕಡೆನ ಬಾ ಅಂದಾರ.
ಲೇ ನಿಮ್ದೇನಾತ್ರಿ ಅಲ್ಲಿ ಮೊನ್ನೆ ಹೋಟೆಲ್ನಾಗ ಕುಡಿದ್ರಲ್ಲ?
ಏ ನಡ್ದದ ಬಿಡಪ್ಪ, ಅದ ಇನ್ನೂ ಸುದ್ದ ಆಗಿಲ್ಲ. ಅವನು ಮಾಲಕನು ಬರ್ತಾನೆ ಅಂತಾನ, ಇವ್ ಮಾಲಕ್ ಒಲ್ಲೆ ಅಂತಾನ.
ಹೌದು.
ಅವ್ನ ಲೆಕ್ಕಕ್ಕೆ ಹತ್ಲಕ್ ಆಯ್ತು ನಮ್ಮ ವ್ಯವಹಾರ.
ಹಾ ಛೇ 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 ಛೇ.
ಮತ್ ನೀವು ಮೊನ್ನೆ ನೀನು ವಿಧಾನಸೌಧಾಗ ಸಹಿ ಮಾಡ್ಸತ್ತಿದ್ರಿ.
ಏ ಅದು ಬೇರೆ ಯಾವಾರದ, ಈ ಯಾವಾರಲ್ಲ.
ಹ್ಮ್ ಹ್ಮ್ ಎಗ್ಗೋ ನಮ್ದಂತ್ಕಿ ಆ ಮೊನ್ನೆ ಬರ್ತಾನ ಅಂತೇಳಿ ಮಾಲಕ್ ಬಂದಾನ ಅಂತೇಳಿ ಮಾಲಕನ ಕಡೆ ಹೋದ್ರ ಇವ್ ಬಂದಿಲ್ಲ, ತಗೊಳ ತಗೊಳ ಬರ್ತಾನ ಅಂತ ಅವ ಬಂದಿಲ್ಲ.
ನಿಮ್ಮದೇನಾತ್ಪ? ಎಲ್ಲ ಹಂಗ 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 ಮಾಡ್ತಾರ ಬಿಡು.
ನಮ್ದು ಹಂಗ ಉದುಮರಿ ಆಗ್ಬಿಟ್ಟೈತಿ.
ಹೊಲದ ಮಾಲಕರ ಹಂಗ ಮಾಡ್ಬಿಡ್ತಾರ ಅವ್ರ. ಒಬ್ರಿಗೊಬ್ರು ಇದು ಮಾಡೋದಿಲ್ಲ ಎಲ್ಲ.
ಹ್ಮ್
ಅಲ್ಲಿ ಅಲ್ಲಿ ಅವ ಹನುಮಂತ ಬಗಾತಾನ.
ಹ್ಮ್ ಹ್ಮ್
ಹಾ ಅವ ಇವ್ ಗೊತ್ತಾತಂದ್ರ ಬಾಳ ಹಡಿಬಿಟ್ಟಿದ ನೀವ, ಇವ ಜಕ್ಕೊಂಡ್ಬಿಡ್ತಾನ.
ಹ್ಮ್ ಹ್ಮ್
ಹಿಂದಿನ ದಿನ ಹೋಗಿ ಭೇಟಿಯಾಗಿ ಬಿಡ್ತಾನ ಅವಂಗ. ನಾವೇನಂತೇವಪ್ಪ ಅವ್ನ್ ಬಂದಂದ್ರೆ ಹಾಂಗ ಕರ್ಕೊಂಡ ಮುಂದ್ ಜಗೇರ್ನಿ ನಂಗೆ ಹಾಂಗ ಮಸಾಜ್ ಮಾಡಿ ಎದ್ದು ಬರ್ತಾನೆ ನಾನು.
ಇವ್ ಗೊತ್ತಾಗ್ಲಂಕ ನೋಡ್ತೀನಿ.
ಗೊತ್ತಾಗಲ್ಲ ಕರ್ಕೊಂಡು ಹೋಗಿರ್ನಿ.
ಹ್ಮ್
ಏ ಮನಿ ಮಠ ಬರ್ತೀನ ದೇವ್ರು ಬದಾನ ಮನಿಗೆ?
ಹ್ಞೂ ಸರ್ ರೀ. ಹ್ಮ್
ಹಾ ಮತ್ತ ಇವ್ರು ಇವ್ರು ಬಂದಾರ.
ಆತ ಆತ ಅವಲಕ್ಕಿ ಮಾಡಿ
ಇವ್ರು ಹಾ
ಹೋದ್ನಲ್ಲ ಯಾರವ?
ಯಾವ ಕಾಸ ಅವ್ರ ಮಾವ್ರಿ ಅವ್ರ ತಂಗಿನ ಕೊಡಾತೈತ್ರಿ ಅವಂಗ.
ಮರ ಹೊಲದ ಪಾರ್ಟಿ ಗಿಲ್ಟಿ ನೋಡ ಮತ್ತ.
ಏ ಹಂಗ ನಿಮಗ್ ಗೊತ್ತಿಲ್ಲ ನಾವ್ ಏನಾರ ಮಾಡ್ತೇವನ್ರಿ?
ನಮ್ಮನ್ನ ಕರ್ಕೋರು ಮರ ನಮ್ಮ.
ಉಪ್ಪಿಟ್ಟು ಅಂದ್ಮ್ಯಾಲ ಒಂದ್ ಕರ್ಬೇವ್ ಇರಬೇಕಾರ ಒಂದ್ ಮೆಣಸಿನ್ಕಾಯಿ ಇರಬೇಕ. ನಿಮ್ಗ್ ಬಿಟ್ಟು ಅಂದ್ಕೆ ನಾವ್ ಏನು ಯಾವ ವ್ಯವಹಾರ ಮಾಡೋದಿಲ್ಲ.
ನೋಡು, ನಿನಗ ಹೊಲ ಆಡ್ಸಾಕತ್ತಿದ್ದೆ, ನಮಗೂ ಒಂದ್ ರೂಪಾಯಿ ಏನ್ ಬ್ಯಾಡದ್ರಾಗ ಏನ ಪಾಪ
ಹ್ಮ್ ನೋಡ್ರಿ ಏನ ಮೊನ್ನೆ ಹೇಳಿದ್ರೆ ಹೊಲದ್ದ.
ಅವನ್ ಬಿಟ್ರಿ ಹೊಲ ಮಾತ್ರ ಏಳ್ ಮಾಡ್ಸಿದ್ದೈತಿ.
ಹ್ಮ್ ಹ್ಮ್ ಹ್ಮ್
ಹಾ ಪೀಕ್ ಗೀಕ್ ಮಸ್ತ್ ಬರ್ತೈತಿ. ಪೀಕ್ ಮಾಡ್ತಾನ ಪೀಕ್ ಮಾಡ್ಕೋ, ಸೈಟ್ ಮಾಡ್ತಾನ ಮಾಡ್ಕೋ. ರೋಡ್ ಹೆಚ್ಚ ಐತಿ ಹೊಲ.
ನೋಡಪ್ಪ, ನಾನು ಈ ಸದ್ಯ ಮಟ್ಟಿಗೆ ಹ್ಮ್ ಹಂಗಲ್ಲ ಅಣ್ಣ, ನಾ ಹೇಳೋದ್ ತಿಳ್ಕೊ, ನಾ ಹೇಳೋದ್ ತಿಳ್ಕೊ.
ಹಾ ಮಾತಾಡಬೇಡ, ನಾ ಹೇಳ್ದಂಗ ಕೇಳಿಲಿ. ಹೊಲ ಮಾತ್ರ ಮಸ್ತ್ ಐತಿ, ಇದನ್ನ ತಪ್ಪು ಹೋಗ್ಬೇಡ ಅಷ್ಟ.
ಎಲ್ಲಾರು ರೋಡಿಗೆ ಐತ್ ಮತ್ತದ
ಹಂಗಲ್ಲ, ಈಗ ರೋಡ್ ಇದ್ದಿದ್ದು ಕೊಡಸ್ರಿ.
ಹ್ಮ್
ಯಾಕಂದ್ರೆ ಇಲ್ಲಿ ಹಳ್ಳ ಪಳ್ಳ ಬಾಳ, ಮತ್ ಹಿಂದಗಡ್ಸಿ ಏನ ಅಂತಾರಲ್ಲ, ಹೋಗಿ ನನ್ನ ಬೈಕ್ ಹಳದಾಗ ಸಿಕ್ಕೊಂಡಿತ್ತ.
ಹ್ಮ್ ಹೌದಾ?
ಒಟ್ ರೋಡ್ ಇದ್ದಿದ್ದು ಕೊಡಸ.
ಹಾ
ನಿನ್ನ ನಿಮ್ಮನ್ನ ನಂಬೇನೆ.
ನಾವೇ ನಿನಗ್ ಮೋಸ ಏನ್ ಮಾಡುದಿಲ್ಲ.
ಹಾ, ಮತ್ ಇವ ಇವ ಕೊಕ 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 ಮಾಡ್ಕೊಂತ
ಬಾ ಬಾ ಬಾ, ಇಲ್ಲೇ ಹೊಲ ಐತಿ ಬಾ ನೀನು. ಇದ ನೋಡಪ್ಪ, ನೀ ನಿಂಗ್ ಹೇಳಿದ್ದು ಹೊಲ ಇದೈತಿ, ಭಾರಿ ಜಬರ್ದಸ್ತ್ ಅಸ್ತಿ.
ಇದ. ಹ್ಮ್
ಅಲ್ವಾ, ಮೊನ್ನೆ ಗುಳ್ಳಿ ಹಾಕಿರ
ಹಾ
ಹ್ಮ್
ಇವ್ರು ತಗೊಂಡಾರ ಎಪ್ಪತ್ತು ಕೆ ಸಿ ಅರ್ಧ ಎಕರೆಕ.
ನೋಡಪ್ಪ, ಇವೊಬ್ಬ ಕೊಕ ಕೊಕ ಮಾಡ್ಕೊಂತ, ನೀವೊಬ್ಬ ಇದನ್ ಮಾಡ್ಕೊಂತ, ಒಟ್ಟ ಚಲೋದ್ ಕೊಡಸ್ ನನ್ಗ ಹೊಲ.
ಎಪ್ಪತ್ ಚೀಲಗಟ್ಲೆ ಪೀಕ್ ಬರ್ತೈತಿ.
ಹೆಂಗ್ ಮಾಡ್ತೀನಿ ನೋಡ ಏನ.
ಈಗ ಇದ್ ಚಲೋ ಐತಿ, ಈಗ ಮಸ್ತ್ ಐತಿ.
ಹಾ
ಅವ ಮಾಲಕ್ ಏನಂತಾನ, ಕಟ್ಟ ಮೂವತ್ ಹುಡ್ಕೊಂಡ್ ನಿಂತಾನ ಈಗ ಅವ.
ಹ್ಮ್
ಇದಕ್ಕ
ಏನು ರಾಜು, ಹದಿನೈದು ಇಪ್ಪತ್ತು ಅಂತೇಳಿ ಆಗಲ್ಯಾರ ಹೇಳ್ಯಾರ ನನಗ.
ಹದಿನೈದು ಇಪ್ಪತ್ತು ಒನ್ ಟೈಮ್ ಇತ್ತ,
ಏ
ಹಾ
ಇದ ಸೆಕೆಂಡ್ ಟೈಮ್ ರೋಡ್ ಹೆಚ್ಚೈತಿ ಹೊಲ.
ಓಕೆ ಹೇಳೋಣ
ಹಾ
ಮೂವತ್ತು ಮೂವತ್ತೈದು ನಡ್ಯಾತೈತಿ. ನೀ ನಮ್ಮ ಅಂತ ಹೇಳಿ ಮೂವತ್ತಕ್ಕೆ ಹೇಳೈತಿ ಈಗ ಅವ.
ನೀ ಗಾಡಿ ಮಾಡೈತ್ ಮತ್ತ
ಅವ ಅದು ಮೂವತ್ ಹುಡ್ಕೊಂಡ್ ನಿಂತಾವ, ಹಿಂದಕ್ಕೂ ಸರಿವಲ್ಲ ಮುಂದಕ್ಕೂ ಸರಿವಲ್ಲ ಅವ.
ನಿಂದ ತಿಕ್ ನಿಂದ ತಿಕ್ ನಿಂದ ಎಲ್ಲಿ ಹೋಗೋಣ ನಾವ?
ಹಾ
ನೋಡಪ್ಪ, ಏನ್ ಮಾಡ್ತೇನೆ ನನಗೆ ಗೊತ್ತಿಲ್ಲ, ನೋಡಿ ಒಟ್ಟ ಸಸ್ತಾದಾಗ ಮುಗಿಸ್ಕೊಡ.
ಹ್ಮ್
ಯಾಕಳ ನಾನು ಈಗ ಹೊಸ್ದಾಗಿ ಹಿಡಾಕತ್ತಾನೆ, ಈಗ ಒಂದ್ ಎರಡ್ ಎಕರೆ ಹಿಡಿಬೇಕಂತೇಳಿ ರೊಕ್ಕ ಕೂಡಿಟ್ಟಾನೆ.
ಹ್ಮ್
ಮತ್ ನೀ ಅಂತದ್ರಾಗ ಮತ್ತ ಅಷ್ಟ
ಹೊಲ ಮಾತ್ರ ಮಸ್ತ್ ಐತಿ, ಮೂವತ್ತಕ್ ಮುಗಿಸಂತ.
ಮೂವತ್ತಕ್ಕಾದ್ರ ಬೇಡ ನೋಡ, ಒಂದ್ ಲೆಕ್ಕದಾಗ ಒಂದ ಇಪ್ಪತ್ತರ ಮಟ ಅದು ಮಾಡಿ ಮುಗಿಸ್ಬಿಡ.
ಹ್ಮ್
ಏ ಹನುಮಂತ, ನಾನ್ ಕೇಳಲಿ, ಅದ ನಾನ ನಲ್ವತ್ ಹೇಳಿದ್ನ ನಾನ ನೀನ್ ಏ ನಮ್ಮ ನಮ್ಮ
ಏ ನೀ ಏನ್ ನಾಲ್ವತ್ತು ಹೇಳ್ತಿ ಬಿಡ ಮರ ನೀ.
ಹೋಲ್ ಬೇಡ, ಈಗ
ಏ
ಹೇಳಿದಕ್ಕ ಬಂದತಿ.
ನಿಮ್ಮ ಅಂತ ಹೇಳ್ತೀಯ, ನಮಗೂ ಬೇಡ ನಿಮ್ಗೂ ಬೇಡ, ಇಪ್ಪತ್ತೈದಕ್ ಮುಗಿಸ್ಬಿಡ್ತಾನೆ. ಅವಂಗ ಬಡ ಬಡ ಫೋನ್ ಹಚ್ಚಿ ಹೇಳ್ಬಿಡ್ತಾನೆ, ಸಂಜೆ ಕೊಟ್ಟು ಮುಗಿಸ್ಬಿಡೋಣ ವ್ಯವಹಾರ, ಜಾಸ್ತಿ ಮಾತ್ ಬೇಡ.
ಹೆಂಗ್ ಮಾಡ್ತೇನೆ ನೋಡಪ್ಪ ಒಟ್ಟ.
ಪರ್ಸೆಂಟೇಜ್ ಒಂದ ಹೇಳ್ಬಿಡಿ ಈಗ.
ಹಾ ಅದೇನ್ ಪರ್ಸೆಂಟೇಜ್ ಐತಿಲ್ಲ ನಮ್ದು ಟೂ ಪರ್ಸೆಂಟ್, ಅದ ಏನ್ ಕೊಡೋದೈತಿಲ್ಲ ಇವತ್ ನಾನು
ಹ್ಮ್
ಯಾಡ ಯಾಡ ಹೋಲದ ಯಾಡ.
ಕೊಟ್ಟು ಮುಟ್ಟಿಸ್ಬಿಡೋಣ.
ಕೊಡೋದ್ ಬಂದಿತ್ತ ಕೊಡ್ತಾನೆ, ಆದ್ರ ಮುಗ್ಸುದೇನಂತಲ್ಲ ಒಟ್ಟ ತಳಗ
ಹ್ಮ್ ಹಾ ಹ್ಮ್ ಇಪ್ಪತ್ತೈದಕ್ ಲಾಸ್ಟ್ ಬೇಕಂತ ತಗೋರಿ, ಬೇಡ ಅಂತ ಬಿಡ್ರಿ, ಮತ್ತೇನ್ ಇದು ಇದು ಬೇಕೇನ್
ಹಾ
ನೋಡಪ್ಪ ಹೆಂಗ್ ಮಾಡ್ತೀನಿ ನೋಡ, ನೋಡಿ ಮುಗಿಸ್ ಒಟ್ಟ.
ಹೇಳಕಲ್ಲ. ಹ್ಮ್
ಹಾ
ಸರಿ, ಅಲ್ಲೇ
ಆಯ್ತ್ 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 ಬಾ.
ನೋಡಿ ಮುಗಿಸ.
ಮಾರಾಯ, ಹೊಲ ಮಾರ್ಬೇಕಂದ್ರ ಮೂರ್ನಾಲ್ಕು ದಿನ ಆತ. ಅವರು ಪಾರ್ಟಿ ತರ್ತಾನಂದವ್ರು ಒಟ್ಟ ತಂದಿಲ್ಲ. ಸಾಲಗಾರೊಬ್ರು ಏನಾತಂತಾರ, ಕಾರ್ಯ ಒಂದ್ ಯಾವಾಗ ಇಡೋಣ ಅಂತಾರ. ತಿಳಿದಂಗ ಆಗೈತಿ. ಏನ್ ಮಾಡೋದು, ಅಲ್ಲೇ ಬಂದ ಬಿಟ್ಟಲ್ಲ.
ಏ ನಮಸ್ಕಾರ ರೀ.
ಏನ್ ನಿನ್ನ ಹೊಲ ಹೇಳಿ ಯಾವಾಗ ಆತ, ಏನಾತ ಏನಾತು? ಸಾಲಗಾರ್ದೊಂದ್ ದೊಡ್ಡ ಕಾಟ ಆಗೈತಿ, ಮತ್ತ ಮನ್ಯಾಗ ಕಾರ್ಯ ಒಂದ್ ಐತಿ, ಏನ್ ಮಾಡ್ಬೇಕನ್ನೋದ್ ತಿಳಿದಂಗ ಆಗೈತಿ.
ಇಲ್ಲ ನಿನ್ಗ ಹುಡ್ಕ್ಯಾಡ್ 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 ಸಾಕಾಗಿ ಹೋತ್ ನಾವ್. ಮತ್ತ ಅಲ್ಲಿ ಮತ್ತ ಹೊಳ್ಳಿ ಅಲ್ಲಿ ಬಸವನ ಗುಡಿಗೆ ಹೋಗಿ ಪಲಾವ್ ತಿಂದ್ ಬಂದೀವಿ ನಾವು.
ಹಾ ಹೌದಾ?
ಹಾ
ಅಲ್ಲಿ ಹನುಮಂತಂದ ಕೇಳಿನ ಐತೆ.
ಹಾ ಇಲ್ಲ, ಅದನ್ನ ಹೇಳಾಕಂತೇಳಿ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಅಲ್ಲಿ ಪಲಾವ್ ತಿಂದ್ ಬರ್ಲಿಲ್ಲ ನಾವು. ಮನಿ ಕಡೆನು ಹೋಗಿದ್ದಪ್ಪ ನಾವ.
ಹಾ
ಈಗೆಲ್ಲಾ ಮಾತಾಡೈತಿ ನಾವು ಹನುಮಂತನ ಕೂಡ.
ಹಾ
ಆ ಅದೇನೈತಲ್ಲ, ಅವ ಕಟ್ಟ ಹದಿನೈದು ಹಿಡ್ಕೊಂಡ್ ನಿಂತ್ಬಿಟ್ಟ ನಾವು.
ಯಾಲ
ಮತ್ತ ಹಂಗೋಟ್ ಹಿಂಗೋಟ್ ಮಾಡಿ ಮಾತಾಡಿ ಚಕಡಿ ಹಿಂಗೊಮ್ಮೆ ಹೊಳೈತಿ ಹಿಂಗೊಮ್ಮೆ ಹೊಳೈತಿ.
ಹ್ಮ್ ಹ್ಮ್
ಹದಿನೇಳಕ್ ಮುಗ್ಸೇನಿ ಈಗ ಅದನ್ನ ಮುಗ್ಸೇನಿ. ಈಗ ಅವನು ಹ್ಞೂ ಅಂದಾನ.
ಹ್ಮ್
ಅದೇನೈತಿಲ್ಲ, ನಾಳಿಗ್ ಹೋಗಿ ಸಂಸ್ಕಾರ ಇಸ್ಕೊಂಡ ನೋಂದಣಿ ಮಾಡ್ಸ್ಕೊಂಡ ಕಡೆಲಾಗಿ ಬಿಡೋಣ.
ಹ್ಮ್ ಹಾ
ಹೊಲ ಮಾತ್ರ ಗಿಚ್ಚೈತಂತೆ ಎಲ್ಲಾ ಹೇಳೈತ್ನ ಈಗ ಅವಂಗ. ಅವ ಏನ್ ಮಾಡ್ತಾನ ಮಾಡ್ಕೊಲಿ ಅವ.
ನೀ ಹೇಳಿದ ರೇಟಿಗೆ ಹೋಗುದಿಲ್ಲ ಅದ.
ಇವ್ರ ಹದಿನೇಳು ಅನ್ನತ್ತಾರ.
ಅದಕ್ಕ ಪಾಪ ಅವ ಅಡುವದಾನ.
ಸಾಲಗಾರ ಒಬ್ರು ಕಾಟಾಗೈತಿ. ದೇವ್ರು ಮಾಡಿದ್ದಾಗವಲ್ತು ಆಗವಲ್ತೋಪ. ಆಯ್ತಪ್ಪ, ನೀವ್ ಹೆಂಗ್ ಅಂತೀರಿ ಹಂಗ ಆಟ ರೊಕ್ಕ ಆಟ ದೌಡ ಕೊಡಣ.
ಹ್ಮ್ ಹ್ಮ್
ಯಾಕಂದ್ರ ನನಗ ಸಂಸ್ಕಾರ ಬಾಳ ಕೊಡಣ. ಆ ಬಡ್ಡಿ ಸಾಲದಾರ್ದು ಕಾಟಾಗೈತಿ ನಮಗ.
ಇಲ್ಲ ಇಲ್ಲ, ಈ ಹೇಳಿದ್ರೊಳಗ ಇಷ್ಟ ಹೊಲದೊಳಗ ವ್ಯವಹಾರ ಚಲೋ ಆಗಿತ್ತು ಅಂದ್ರೆ ಇದ ಮತ್ತೆ.
ಏ ಆ- ಅಲ್ಲಿ ಬುಕ್ ಭೂಮಿ ಮತ್ತ
ಹಾ ಅಡ್ಡಿಲ್ಲ ಮತ್ತ.
ಹಾ
ಹ್ಮ್ ಹೋಗೇ ಇಲ್ಲ, ಚಲೋ ಹೋಗೈತಿ ಮತ್ತ.
ಅಷ್ಟ ರೇಟಿಗೆ ಯಾವ ಹೋಗಿಲ್ಲ ಅಣ್ಣ.
ಮತ್ ಮೊನ್ನೆ ಯಾರ್ದ ಹೋಗೈತೆ ಅಂದ್ರಲ್ಪ.
ಅದೇನ ಇಲ್ಲ, ಅದೆಲ್ಲ ಒನ್ ಟೈಮ್ ಇತ್ತ, ಈಗ ಸೆಕೆಂಡ್ ಟೈಮ್ ಆಗ್ತಿದ.
ಏ
ಅದೇನೈತಲ್ಲ ನಮ್ದ ಪಾಲ್ ಕೊಡೋದ, ಅದ ದೌಡ್ ಮುಟ್ಟಿಸ್ಬಿಡ್ರೆ.
ಏ ನಿಮ್ ಪರ್ಸೆಂಟೇಜ್ ಕೊಡ್ತಾನೆ ಆಗೋಲ್ತ ನನಗಟ್ಟ.
ಹ್ಮ್ ಹ್ಮ್
ಆ ಬಡ್ಡಿ ಸಾಲದಾರ್ದ ಕೊಟ್ಟ ಸಂಸ್ಕಾರ ಮಾಡ್ಕೊಂಡ ಕರೀಗೆ ಎಷ್ಟು ಕೊಡವಲ್ಲ ನಡ್ರಿ.
ಹ್ಮ್ ಆಯ್ತು.
ನಮ್ದು ಪರ್ಸೆಂಟೇಜ್ ಏನಿಲ್ಲ.
ಏ ಕೊಡ್ತಾನಪ್ಪ, ಕೊಡ್ತಾನ ನಡ್ರಿ.
ನೀವಟ್ಟ ನಾವ್ ಇಲ್ಲೇ ಸೈಡಿಗೆ ಹೋಗಿ ನಡಿಪ.
ಹಾ.
Forget what they doing, keep on.